भारत माता की, सनातन हिंदू धर्म की, शिवाजी महाराज की।
सीता माता की, गौ माता की, भारत माता की। ಹಿಂದೂ ಮಹೋತ್ಸವಕ್ಕೆ, ಶ್ರೀನಿವಾಸಪುರ ಹಿಂದೂ ಮಹೋತ್ಸವಕ್ಕೆ।
भारत माता के, भारत माता के।
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮಚಂದ್ರ ಮೂರ್ತಿಗೆ.
ಈ ಒಂದು ಹಿಂದೂ ಸಮಾಜೋತ್ಸವ ಹಿಂದೂ ಸಮಾಜ ಸಮಾಜೋತ್ಸವದ ಕಾರ್ಯಕ್ರಮವನ್ನು ಇದೇ ತಿಂಗಳ ಮೂವತ್ತೊಂದನೇ ತಾರೀಕು, ಜನವರಿ ಮೂವತ್ತೊಂದನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ ತಾಲೂಕಿನ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಶೋಭಾಯಾತ್ರೆಯ ಮುಖಾಂತರ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಈ ಕಾರ್ಯಕ್ರಮ ವರದ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರದಿಂದ ಸಾಗಿ ಎಂ ಜಿ ರೋಡ್ ಉದ್ದಕ್ಕೂ ಹೋಗಿ, ಸಂತೆ ಮೈದಾನದಿಂದ ಕೋಲಾರ ವೃತ್ತಕ್ಕೆ ಹೋಗಿ, ಚಿಂತಾಮಣಿ ವೃತ್ತದಿಂದ ಪವನ್ ನರ್ಸಿಂಗ್ ಹೋಮ್ ಇಂದ ಹಿಡಿದು ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಮತ್ತೆ ಬಾಲಗಂಗಾ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಮ್ಮ ಶೋಭಾಯಾತ್ರೆ ಮುಕ್ತಾಯವಾಗುತ್ತೆ. ಶೋಭಾಯಾತ್ರೆಯನ್ನ ಆ ದಿನ ಬೆಳಗ್ಗೆ ಹತ್ತುವರೆಗೆ ಹಮ್ಮಿಕೊಳ್ಳಲಾಗಿದೆ. ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಶೋಭಾಯಾತ್ರೆಯನ್ನು ಮುಗಿಸಿ ನಂತರ ವೇದಿಕೆ ಕಾರ್ಯಕ್ರಮ ಅಲ್ಲಿನ ಮಾರುತಿ ಸಭಾಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ವೇದಿಕೆಯ ಮುಖಾಂತರ ನಮ್ಮ ಹಿಂದೂ ಸಮಾಜೋತ್ಸವದ ಬೃಹತ್ ಸಮಾವೇಶ ಆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಇದಕ್ಕೆ ತಾಲೂಕಿನಾದ್ಯಂತ ಇಡೀ ಸಮಸ್ತ ಹಿಂದೂ ಜನಾಂಗದವರು ಈ ಒಂದು ಭಾರತ ಮೇ ಭಾರತ ಮಾತೆಯ ಆಶೀರ್ವಾದವನ್ನು ಪಡೀಲಿಕ್ಕೆ ಆ ದಿನ ಸಮಾವೇಶಗೊಂಡು ಹಿಂದೂ ಸಮಾಜೋತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೆ.
ನಮ್ಮ ಭಾರತದ ಸನಾತನ ಧರ್ಮವನ್ನು ರಕ್ಷಿಸ್ ರಕ್ಷಣೆ ಮಾಡ್ಕೊಬೇಕು ಅಂದ್ರೆ ಇಂದು ನಾವು ಜಾಗೃತರಾಗಬೇಕು. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಮೂವತ್ತೊಂದು ಜನವರಿಯಲ್ಲಿ ಶ್ರೀನಿವಾಸಪುರದ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟು ಶೋಭಾಯಾತ್ರೆ ಕಾರ್ಯಕ್ರಮ ಇದೆ. ಅದಾದ ನಂತರ ವೇದಿಕೆ ಕಾರ್ಯಕ್ರಮವೂ ಇದೆ. ಹಿರಿಯರು ಹೇಳ್ತಾರೆ, ಕುಲಗೋತ್ರಗಳ ಬಿಟ್ಟು ನೀಚ ಜನರ ಸಂಘವ ಸುಟ್ಟು ಆ ಭಾರತ ಮಾತೆಯ ಒಂದು ಆಶೀರ್ವಾದ ನಮಗೆ ಬೇಕಾಗಿ ಅವರು ಮಹನೀಯರು ಹೇಳ್ತಾ ಇದ್ದಾರೆ. ಅದೇ ರೀತಿ ನಾವು ಈ ಒಂದು ಕಾರ್ಯಕ್ರಮವನ್ನು ಬಹಳ ಎಲ್ಲ ಹಿಂದೂ ಭಾರತದಲ್ಲಿರುವ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ
ಜೈ ಬಲೋ ಭಾರತ್ ಮಾತಾಕೆ.
ಜೈ.
ಈ ಶ್ರೀನಿವಾಸಪುರ ತಾಲೂಕಲ್ಲಿ ಹಿಂದೂ ಮಹೋತ್ಸವ ಸಭೆಯನ್ನು ಮೂವತ್ತೊಂದನೇ ತಾರೀಕು ಶ್ರೀನಿವಾಸಪುರದಲ್ಲಿ ಏರ್ಪಡಿಸಲಾಗಿದೆ. ಈ ಸಮಾವೇಶಕ್ಕೆ ಹಿಂದೂಗಳು ಜಾಗೃತರಾಗಿ, ಹಿಂದೂಗಳು ಎಲ್ಲರಲ್ಲಿ ಒಂದು ಹಿಂದೂ ಅಂತ ನಿಮ್ಮ ರಕ್ತದಲ್ಲಿ ಏನಾದರೂ ಇದ್ದರೆ ಈ ಶ್ರೀನಿವಾಸಪುರ ತಾಲೂಕಿಗೆ ಮೂವತ್ತೊಂದನೇ ತಾರೀಕು ಬಂದು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಒಂದು ವೇಳೆ ನನಗ್ಯಾಕೆ ನಿನಗ್ಯಾಕೆ ಅಂತಿದ್ರೆ ಹಿಂದೂಗಳಲ್ಲಿ ಹುಟ್ಟಿ ನಾವು ವೇಸ್ಟ್. ಒಂದು. ಎರಡನೇದು, ಈ ನಮ್ಮ ರೋಣೂರು ಹೋಬಳಿಯಲ್ಲಿ ಇಪ್ಪತ್ತೈದನೇ ತಾರೀಕು ಇಟ್ಟಿದ್ದಾರೆ, ಅಲ್ಲಿಗೂ ಬರಬೇಕು. ಇಲ್ಲಿ ಮೂವತ್ತೊಂದನೇ ತಾರೀಕು ಇಲ್ಲೂ ಬರಬೇಕು. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿ ಯಶಸ್ವಿಯಾಗಿ ಹಿಂದೂಗಳು ಹೆಂಗೆ ಶ್ರೀನಿವಾಸಪುರದಲ್ಲಿ ಇದ್ದಾರೆ, ಹಿಂದೂಗಳು ಹೆಂಗೆ ಬದುಕ್ತಾ ಇದ್ದಾರೆ, ಹಿಂದೂಗಳು ಅಂದ್ರೆ ಏನು, ಶ್ರೀನಿವಾಸಪುರ ಶಕ್ತಿ ಏನು ಅಂತ ತೋರಿಸ್ಬೇಕಾದ್ರೆ ಎಲ್ಲ ಹಿಂದೂಗಳು ಹಿಂದೂಗಳ ಬಾಂಧವರಿಗೆ ನಾವು ಹೇಳೋದೇನೆಂದ್ರೆ ಮೂವತ್ತೊಂದನೇ ತಾರೀಕು ಇಪ್ಪತ್ತೈದನೇ ತಾರೀಕು ರೋಣೂರು ಹೋಬಳಿಗೆ ಎಲ್ಲರೂ ದಯವಿಟ್ಟು ಬಂದು ಈ ಕಾರ್ಯಕ್ರಮವನ್ನು ನಿಮ್ಮ ಹಿಂದೂಗಳ ಒಂದು ಭಾವನೆಯನ್ನು ಅದ್ಭುತವಾಗಿ ಎತ್ತಬೇಕು, ಎತ್ತಿ ಹಿಡಿಯಬೇಕಂತ ನಾವು ಈ ಶ್ರೀನಿವಾಸಪುರ ತಾಲೂಕಿನ ಹಿಂದೂ ಸ ಮಹಾಸಭಾ ಜನಗಳಿಗೆ ನನ್ನ ಉತ್ಪೂರ್ವಕ ನಮಸ್ಕಾರಗಳು.
ಸಮಸ್ತ ಶ್ರೀನಿವಾಸಪುರ ಹಿಂದೂ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ತಿಂಗಳು ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ರೋಣೂರು ಗ್ರಾಮದಲ್ಲಿ ಹಿಂದೂ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಹತ್ತುವರೆಗೆ ಶೋಭಾಯಾತ್ರೆ ಶುರುವಾಗುತ್ತದೆ. ಮತ್ತೆ ಹನ್ನೆರಡುವರೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಮತ್ತೆ ಮುಂದಿನ ಮೂವತ್ತೊಂದನೇ ತಾರೀಕು ಶ್ರೀನಿವಾಸಪುರದಲ್ಲಿ ಅದೇ ಸಮಯಕ್ಕೆ ಹತ್ತುವರೆಗೆ ಶೋಭಾಯಾತ್ರೆ ಇದೆ, ಹನ್ನೆರಡುವರೆಗೆ ವೇದಿಕೆ ಕಾರ್ಯಕ್ರಮ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಿ ಭಾಗವಹಿಸಬೇಕಂತ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.